Bhavya Gowda ಮತ್ತೆ ಅದ್ಭುತವಾದಂತ ನಟ Kiran raj ಅವರ ಕಡೆಯಿಂದ ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಸಿಕ್ಕಿದೆ. ಅದುವೇ ಇದೀಗ ಭವ್ಯ ಮತ್ತೆ Kiran raj ಅಭಿನಯದ ಕರ್ಣ ಧಾರಾವಾಹಿ ಜೂನ್ 16ರಿಂದ ಸ್ಟಾರ್ಟ್ ಆಗ್ತಾ ಇದೆ. ಎಸ್ ಹೌದು, ಬಹಳನೇ ಎಲ್ಲರೂ ನಿರೀಕ್ಷೆನ ಇಟ್ಕೊಂಡಿದ್ದಾರೆ. ಈ ಒಂದು ಧಾರಾವಾಹಿ ಜೂನ್ 16ರಿಂದ ರಾತ್ರಿ 8 ಗಂಟೆಗೆ ಪ್ರಸಾರ ಆಗ್ತದೆ. ಅದು ಸೀತಾರಾಮ ಧಾರಾವಾಹಿ ಬರ್ತಿತ್ತಲ್ಲ, ಅದೇ ಒಂದು ಟೈಮಿಂಗ್ಸ್ಗೆ. ತುಂಬಾನೇ ಜನ ಕೂಡ ವೆಯ್ಟ್ ಮಾಡ್ತಾ ಇದ್ರು ಯಾವಾಗ ಈ ಒಂದು ಧಾರಾವಾಹಿ ಸ್ಟಾರ್ಟ್ ಆಗ್ಬೋದು ಅಂತ. ಅದೇ ರೀತಿ ನೋಡಿ, ಶೂಟಿಂಗ್ ಎಲ್ಲವೂ ಕೂಡ ನಡೀತಾ ಇದೆ. ಇತ್ತೀಚೆಗಷ್ಟೇ ಪ್ರೊಮೋ ಕೂಡ ರಿಲೀಸ್ ಮಾಡಿದ್ರು. ಈಗ ತಾನೇ ಅದ್ಭುತವಾದಂತ ವಿಷಯವನ್ನು ಕೂಡ ತಿಳಿಸಿದ್ದಾರೆ. ಅದುವೇ ಟೈಮಿಂಗ್ಸ್ ಜೊತೆಗೆ ಡೇಟ್ ಅನ್ನು ಕೂಡ ರಿವೀಲ್ ಮಾಡಿದ್ದಾರೆ, ಯಾವತ್ತು ಗ್ರ್ಯಾಂಡ್ ಓಪನಿಂಗ್ ಅಂತ. ಎಲ್ಲರೂ ಕೂಡ ತಪ್ಪದೆ ನೋಡ್ಲೇಬೇಕು, ಯಾಕಂದ್ರೆ ಮೊದಲ ವಾರ ಈ ಧಾರಾವಾಹಿಗೆ ಖಂಡಿತವಾಗಿಯೂ ಕೂಡ TRP rating ಸಿಕ್ಕಾಪಟ್ಟೆ ಸೂಪರ್ ಆಗಿ ಬರುತ್ತೆ. ಭವ್ಯ ಅವರು ಸ್ಪೆಷಲಿ ಬಿಗ್ ಬಾಸ್ ಬಳಿಕ ಒಂದು ಮೊದಲ ಪ್ರಾಜೆಕ್ಟ್ ಇದಾಗಿರುತ್ತೆ. ಇನ್ನು Kiran raj ಅವರು ಹಲವು ವರ್ಷಗಳ ಬಳಿಕ ಕಿರುತೆರೆಗೆ ಕಂಬ್ಯಾಕ್ ಮಾಡಿದ, ಯಾಕಂದ್ರೆ ಅವರು ಸಿನಿಮಾಗಳಲ್ಲಿ ಕಂಪ್ಲೀಟ್ ಆಗಿ ಬಿಸಿ ಆಗಿದ್ರು. ಒಳ್ಳೊಳ್ಳೆ ಸಿನಿಮಾಗಳು ಕೂಡ ಸಿಗ್ತಾ ಇದೆ. ಈಗಾಗಲೇ ಸುಮಾರು 4-5 ಸಿನಿಮಾಗಳಲ್ಲಿ ನಟಿಸಿದ್ದಾರೆ Kiran raj. ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ನು ಕೂಡ ಪಡೆದುಕೊಂಡಿದ್ದಾರೆ. ಜೊತೆಗೆ ಹೋಟೆಲ್ ಉದ್ಯಮವನ್ನು ಕೂಡ ನಡೆಸ್ತಾ ಇದ್ದಾರೆ. Kiran raj ಅವರು ಕಿರುತೆರೆಗೆ ಮತ್ತೊಮ್ಮೆ ಬಂದಿದ್ದೆ ಆಶ್ಚರ್ಯ, ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಒಟ್ಟಿನಲ್ಲಿ ಈ ಒಂದು ಕನ್ನಡ ಧಾರಾವಾಹಿಯಲ್ಲಿ ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇದ್ದಾರೆ Kiran raj ಮತ್ತೆ ಭವ್ಯ ಅವರು. ತಪ್ಪದೆ ಎಲ್ಲರೂ ಕೂಡ ವಿಶ್ ಮಾಡೋದನ್ನ ಮರಿಬೇಡಿ.